ಓಂ ಸಾಯಿರಾಮ್. ಎಲ್ಲ ನಮ್ಮ ಸಾಯಿ ಭಕ್ತರಿಗೆ ಹೃದಯಪೂರ್ವಕ ನಮಸ್ಕಾರ. ಈ ವಿಡಿಯೋ ನಿನ್ನ ಮುಂದೆ ಕಾಣಿಸಿಕೊಂಡಿದ್ರೆ ಇದು ಆಕಸ್ಮಿಕ ಅಲ್ಲ, ಸಾಯಿಬಾಬಾ ನಿನ್ನ ಜೀವನದ ಈ ಕ್ಷಣಕ್ಕೆ ಕಳಿಸಿದ ಮಾತು. ಮಗು, ಇವತ್ತು ನಿನ್ನ ಮನಸ್ಸು ಭಾರವಾಗಿದೆಯಾ? ಯಾರಿಗೂ ಹೇಳಲಾಗದ ನೋವು ಒಳಗೆ ಇತ್ತಾ? ಜನರ ಮುಂದೆ ನಗು, ಒಳಗೆ ಮಾತ್ರ ಮುರಿದ ಹೃದಯ. ಈ ಸ್ಥಿತಿಯಲ್ಲಿ ಇರುವವರು ಜಾಸ್ತಿ ಮಾತಾಡಲ್ಲ, ಆದರೆ ಪ್ರತಿದಿನ ಒಳ ಒಳಗೆ ಕುಸಿದು ಹೋಗುತ್ತಾರೆ. ಅದೇ ದಿನ ಒಬ್ಬ ವ್ಯಕ್ತಿ ಯಾರಿಗೂ ಕಾಣಿಸದಂತೆ ಮೌನವಾಗಿ ದೇವಸ್ಥಾನಕ್ಕೆ ಬಂದ. ಕಣ್ಣುಗಳಲ್ಲಿ ನೀರು, ಮುಖದಲ್ಲಿ ಬೇಸರ, ಮನಸ್ಸಿನಲ್ಲಿ ಸಾವಿರ ಪ್ರಶ್ನೆಗಳು. ಅವನು ದೇವರ ಮುಂದೆ ಕೂತು ಯಾವುದೇ ಬೇಡಿಕೆ ಇಡಲಿಲ್ಲ. ಹಣ ಕೊಡು ಅಂದಿಲ್ಲ, ಸಮಸ್ಯೆ ಪರಿಹಾರ ಮಾಡು ಅಂದಿಲ್ಲ. ಅವನೊಬ್ಬ ಮಾತು, ಸಾಯಿ, ಇನ್ನು ಎಷ್ಟು ಸಹಿಸಬೇಕು? ಆ ಕ್ಷಣದಲ್ಲಿ ದೇವಾಲಯದ ಗಾಳಿ ನಿಧಾನವಾಗಿ ಬೀಸಿತು. ದೀಪದ ಜ್ವಾಲೆ ಸ್ವಲ್ಪ ಕದಲಿಸಿತು. ಮನಸ್ಸಿನಲ್ಲಿ ಒಂದು ಧ್ವನಿ ಕೇಳಿಸಿತು, ನೀನು ಒಂಟಿಯಲ್ಲ. ಆ ಧ್ವನಿ ಹೊರಗಿನಿಂದ ಅಲ್ಲ, ಒಳಗಿನಿಂದ ಬಂದಿತು. ಅವನು ಬೆಚ್ಚಿಬಿದ್ದ. ಸುತ್ತ ನೋಡಿದ, ಯಾರೂ ಇರಲಿಲ್ಲ. ಆ ಧ್ವನಿ ಮತ್ತೆ ಕೇಳಿಸಿತು, ನೀನು ಯಾರಿಗೂ ಹೇಳದ ನೋವು ನಾನು ನೋಡುತ್ತಿದ್ದೀನಿ. ಅವನ ಕಣ್ಣುಗಳಿಂದ ನೀರು ಸುರಿಯಿತು. ಮೊದಲ ಬಾರಿಗೆ ಯಾರೋ ತನ್ನ ನೋವನ್ನು ಪೂರ್ಣವಾಗಿ ಅರ್ಥ ಮಾಡಿಕೊಂಡಂತೆ ಅನಿಸಿತು. ಸಾಯಿಬಾಬಾ ಹೇಳುತ್ತಾರೆ, ನಿನ್ನ ಜೀವನದಲ್ಲಿ ನಿನ್ನ ಅತ್ತ ಪ್ರತಿಯೊಂದು ರಾತ್ರಿ, ನೀನು ಮೌನವಾಗಿ ಸಹಿಸಿದ ಪ್ರತಿಯೊಂದು ಅವಮಾನ, ನೀನು ಯಾರಿಗೂ ಹೇಳದೆ ಒಳಗೊಳಗೆ ಮುರಿದ ಪ್ರತಿಯೊಂದು ಕ್ಷಣ, ಅದು ಯಾವುದೂ ಕೂಡ ನನ್ನ ಕಣ್ಣಿಂದ ತಪ್ಪಿಲ್ಲ. ನೀನು ಒಂಟಿಯಾಗಿ ಹೋರಾಡಿದ್ದೀಯಾ, ಆದರೆ ನಾನು ನಿನ್ನ ಜೊತೆಯಲ್ಲೇ ಇದ್ದೆ. ನೀನು ಕೈ ಬಿಡಬೇಕು ಅಂತ ಅನಿಸಿದ ಕ್ಷಣದಲ್ಲಿ ನಿನ್ನ ಉಸಿರಾಗಿ ನಾನೇ ನಿಂತಿದ್ದೆ. ಅವನ ಜೀವನದ ಕತೆ. ಆ ವ್ಯಕ್ತಿ ಒಳ್ಳೆಯವನೇ, ಯಾರಿಗೂ ಕೆಡುಕು ಮಾಡಲಿಲ್ಲ. ಆದರೆ ಜೀವನ ಮಾತ್ರ ಅವನಿಗೆ ಸುಲಭವಾಗಿ ನಡೆಯಲಿಲ್ಲ. ನಂಬಿದವರು ಮೋಸ ಮಾಡಿದರು, ಸಹಾಯ ಮಾಡುತ್ತಾರೆ ಎಂದವರು ಮಧ್ಯದಲ್ಲೇ ದೂರವಾದರು. ಕುಟುಂಬಕ್ಕಾಗಿ ದುಡಿದ, ಆದರೆ ಕುಟುಂಬವೇ ಅವನ ನೋವನ್ನು ಅರ್ಥ ಮಾಡಿಕೊಳ್ಳಲಿಲ್ಲ. ರಾತ್ರಿ ಮಲಗುವಾಗ ಒಬ್ಬನೇ ಮಾತನಾಡುತ್ತಿದ್ದ, ನನ್ನ ತಪ್ಪೇನು? ಆದರೆ ಉತ್ತರ ಇರಲಿಲ್ಲ. ಆ ಕ್ಷಣದಲ್ಲಿ ಸಾಯಿಬಾಬಾ ಆ ದೇವಸ್ಥಾನದಲ್ಲಿ ಕೂತಿದ್ದಾಗ ಸಾಯಿಬಾಬಾ ಅವನ ಮನಸ್ಸಿಗೆ ಹೇಳಿದರು, ನೀನು ಅನುಭವಿಸುತ್ತಿರುವ ನೋವು ಶಿಕ್ಷೆಯಲ್ಲ, ಅದು ನಿನ್ನನ್ನು ಬಲಿಷ್ಠನಾಗಿಸಲು ನಾನು ಆಯ್ದುಕೊಂಡ ದಾರಿ. ಈ ಮಾತು ಅವನ ಹೃದಯವನ್ನು ತಾಕಿತು. ಜೀವನ ತಕ್ಷಣ ಬದಲಾಯಿತು. ಇಲ್ಲ ಮಗು, ಅದೇ ದಿನ ಅದ್ಭುತ ಆಗಲಿಲ್ಲ. ಸಮಸ್ಯೆಗಳು ಹಾಗೇ ಇದ್ದವು. ಆದರೆ ಒಂದೇ ಒಂದು ವಿಷಯ ಬದಲಾಯಿತು. ಅವನ ಒಳಗೆ ಬಲವಾಗಿದೆ. ಅವನಿಗೆ ಈಗ ಗೊತ್ತಾಗಿತ್ತು, ನಾನು ಒಂಟಿಯಲ್ಲ. ಈ ನಂಬಿಕೆ ಅವನನ್ನು ಮುನ್ನಡೆಸಿತು. ದಿನಗಳು ಕಳೆದಂತೆ ಸಣ್ಣ ಸಣ್ಣ ಬದಲಾವಣೆಗಳು ಶುರುವಾದವು. ಒಬ್ಬರು ಸಹಾಯಕ್ಕೆ ಬಂದರು, ಒಂದು ಅವಕಾಶ ಬಂತು, ಮನಸ್ಸಿಗೆ ಶಾಂತಿ ಸಿಕ್ಕಿತು. ಅತಿ ಮುಖ್ಯವಾಗಿ ಅವನಿಗೆ ಸಹನೆ ಬಂತು. ನೀನು ನಂಬಿಕೆ ಇಟ್ಟು ಮುಂದೆ ನಡೆ, ನಾನು ನಿನ್ನ ಕೈ ಬಿಡಲ್ಲ. ನಿನ್ನ ಸಮಯ ಬರುತ್ತದೆ, ನಿನ್ನ ಕಣ್ಣೀರು ಒಂದೇ ದಿನ ನಗುವಾಗುತ್ತದೆ. ಈ ಕತೆ ಯಾರಿಗಾಗಿ? ಇವತ್ತು ಮೌನವಾಗಿ ನೋವು ಅನುಭವಿಸುತ್ತಿರುವವರಿಗಾಗಿ, ಯಾರಿಗೂ ಹೇಳಲಾಗದ ಭಾರ ಹೊತ್ತವರಿಗಾಗಿ, ಕೈ ಬಿಡಬೇಕು ಅಂತ ಅನಿಸುತ್ತಿರುವವರಿಗಾಗಿ. ಇವತ್ತು ನಿನ್ನ ಮನಸ್ಸು ಭಾರವಾಗಿದೆಯಾ? ಯಾರಿಗೂ ಹೇಳಲಾಗದ ನೋವು ಒಳಗೆ ಇತ್ತಾ? ಆ ಕ್ಷಣದಲ್ಲಿ ಸಾಯಿಬಾಬಾ ನಿನ್ನ ಹತ್ತಿರ ಬಂದು ಹೇಳುತ್ತಾರೆ, ನಾನು ನಿನ್ನ ಜೊತೆಯಲ್ಲೇ ಇದ್ದೀನಿ, ನೀನು ಒಂಟಿಯಲ್ಲ, ನಿನ್ನ ಕಣ್ಣೀರನ್ನು ನಾನು ನೋಡುತ್ತಿದ್ದೀನಿ, ನಂಬಿಕೆ ಇಟ್ಟು ಮುಂದೆ ನಡೆ, ಸಾಯಿಬಾಬಾ ಎಂದಿಗೂ ಕೈ ಬಿಡಲ್ಲ. ಆ ವ್ಯಕ್ತಿ ದೇವಸ್ಥಾನದಿಂದ ಹೊರಬಂದಾಗ ಅವನ ಜೀವನ ಬದಲಾಯಿತು ಅಂತ ತಕ್ಷಣ ಕಾಣಿಸಲಿಲ್ಲ. ಅದೇ ರಸ್ತೆಗಳು, ಅದೇ ಜನ, ಅದೇ ಸಮಸ್ಯೆಗಳು. ಆದರೆ ಅವನ ಒಳಗೆ ಒಂದು ಹೊಸ ಶಕ್ತಿ ಹುಟ್ಟಿತು. ಮೊದಲು ಅವನು ಮಾಡಿದ್ದ ಕೆಲಸ ಏನು ಗೊತ್ತಾ? ತನ್ನನ್ನೇ ಕ್ಷಮಿಸಿದ. ನಾನು ಸೋತವನು ಅಲ್ಲ, ನನ್ನಲ್ಲಿ ತಪ್ಪೇ ಇಲ್ಲ ಅಂತ ಮೊದಲ ಬಾರಿಗೆ ತನ್ನ ಮನಸ್ಸಿಗೆ ಹೇಳಿಕೊಂಡ. ಇದು ಸಣ್ಣ ವಿಷಯ ಅಂತ ತೋರುತ್ತದೆ, ಆದರೆ ಇದು ದೊಡ್ಡ ಬದಲಾವಣೆ. ಹಳೆಯ ದಿನಗಳ ನೆನಪು ಅವನ ಜೀವನದಲ್ಲಿ ಅತಿ ನೋವು ಕೊಟ್ಟಿದ್ದು ಹಣದ ಕೊರತೆಯಲ್ಲ, ಸಮಸ್ಯೆಗಳು ಅಲ್ಲ, ನಿರ್ಲಕ್ಷ್ಯ. ತಾನು ಅಳುತ್ತಿದ್ದಾಗ ಯಾರೂ ಕೇಳದ ಕ್ಷಣಗಳು, ತಾನು ಕುಸಿದಾಗ ಯಾರೂ ಕೈ ಹಿಡಿಯದ ಸಮಯಗಳು. ಒಮ್ಮೆ ಅವನು ಯಾರಿಗೂ ಹೇಳಿದ, ನನಗೆ ತುಂಬ ಕಷ್ಟ ಇದೆ. ಉತ್ತರ ಏನಿತ್ತು ಗೊತ್ತಾ? ಎಲ್ಲರಿಗೂ ಕಷ್ಟ ಇದೆ ಅಲ್ಲವಾ? ಆ ಮಾತು ಅವನನ್ನು ಇನ್ನಷ್ಟು ಮೌನ ಮಾಡಿತು. ಆ ಮೌನಕ್ಕೆ ಸಾಯಿಬಾಬಾ ಉತ್ತರ. ಸಾಯಿಬಾಬಾ ಹೇಳುತ್ತಾರೆ, ನೀನು ಮೌನವಾಗಿದ್ದಾಗ ನಾನು ನಿನ್ನ ಹೃದಯದ ಮಾತು ಕೇಳ್ತಿದ್ದೆ. ನೀನು ಯಾರಿಗೂ ಹೇಳಲಾಗದ ನೋವು ನನ್ನ ಬಳಿ ಹೇಳಿದ್ದೆ. ನಿನ್ನ ಕಣ್ಣೀರಿನ ಪ್ರತಿಯೊಂದು ಹನಿ ನನ್ನ ಪಾದಕ್ಕೆ ತಾಕಿತ್ತು. ಒಂದು ರಾತ್ರಿ ಅವನಿಗೆ ನಿದ್ರೆ ಬರಲಿಲ್ಲ. ಎಲ್ಲರೂ ಮಲಗಿದ್ದರು ಮಾತ್ರ ಅವನು ಮತ್ತು ಅವನ ನೋವು. ಅವನು ಕಣ್ಣೀರು ಹಾಕಿದ, ಯಾರಿಗೂ ತೋರಿಸದೆ. ಅದೇ ಕ್ಷಣದಲ್ಲಿ ಮನಸ್ಸಿನಲ್ಲಿ ಸಾಯಿಬಾಬಾ ಧ್ವನಿ, ನೀನು ಇವತ್ತು ಅಳುತ್ತಿದ್ದೀಯಾ, ನಾಳೆ ನಗುವುದು ಖಚಿತ. ಆ ಮಾತು ಅವನಿಗೆ ನಿದ್ರೆ ತಂದುಕೊಟ್ಟಿತು. ನಿಧಾನವಾಗಿ ಬದಲಾವಣೆ ಸಾಯಿಬಾಬಾ ಅದ್ಭುತವನ್ನು ಒಂದೇ ದಿನ ಮಾಡಲ್ಲ ಮಗು, ಅವರು ಜೀವನವನ್ನೇ ಬದಲಾಯಿಸುತ್ತಾರೆ. ಒಬ್ಬ ಹಳೆಯ ಸ್ನೇಹಿತ ಅಕಸ್ಮಾತ್ ಕರೆ ಮಾಡಿದ. ಒಂದು ಚಿಕ್ಕ ಕೆಲಸ ಸಿಕ್ಕಿತು. ಹಣ ಜಾಸ್ತಿ ಅಲ್ಲ, ಆದರೆ ಗೌರವ ಇತ್ತು. ಅವನಿಗೆ ಗೊತ್ತಾಯಿತು, ಸಾಯಿಬಾಬಾ ಚಿಕ್ಕ ದಾರಿಯಿಂದ ದೊಡ್ಡ ಬದಲಾವಣೆ ಕೊಡುತ್ತಾರೆ. ಅವನು ಸೋತನಾ? ಇಲ್ಲ. ಅವನಿಗೆ ಇನ್ನೂ ಸಮಸ್ಯೆಗಳು ಬಂದವು. ಆದರೆ ಈಗ ಅವನು ಕುಸಿಯಲಿಲ್ಲ. ಯಾಕೆ ಗೊತ್ತಾ? ಅವನು ಒಂಟಿಯಲ್ಲ ಅಂತ ಅವನಿಗೆ ಗೊತ್ತಿತ್ತು. ಸಾಯಿಬಾಬಾ ಜೀವನದ ಪಾಠ. ಸಾಯಿಬಾಬಾ ಹೇಳುತ್ತಾರೆ, ನೀನು ಕೇಳುತ್ತಿರುವ ಪ್ರಶ್ನೆ ನನಗೆ ಏಕೆ ಅಲ್ಲ, ನನ್ನಿಂದ ಏನು ಕಲಿಯಬೇಕು ಅಂತ ಇರಬೇಕು. ನೋವು ನಿನ್ನ ಶತ್ರು ಅಲ್ಲ, ಅದು ನಿನ್ನ ಗುರು. ಈ ಕತೆ ನಿನ್ನದೇನಾ? ನೀನು ಕೂಡ ಇವತ್ತು ಮೌನವಾಗಿ ನೋವು ಅನುಭವಿಸುತ್ತಿದ್ದೀಯಾ? ಯಾರಿಗೂ ಹೇಳಲಾಗದ ಭಾರ ಹೊತ್ತಿದ್ದೀಯಾ? ಈ ಕತೆ ನಿನಗಾಗಿ ಬರೆಯಲಾಗಿದೆ ಮಗು. ನೀನು ಕೈ ಬಿಡಬೇಕು ಅಂತ ಅನಿಸಿದ ಕ್ಷಣದಲ್ಲಿ ಸಾಯಿಬಾಬಾ ನಿನ್ನ ಕೈ ಹಿಡಿದಿದ್ದಾರೆ. ನೀನು ಮುರಿದಾಗ ಅವರು ನಿನ್ನನ್ನು ಕಟ್ಟುತ್ತಿದ್ದಾರೆ. ನೀನು ಅಳುತ್ತಿದ್ದಾಗ ಅವರು ನಿನ್ನ ಕಣ್ಣೀರನ್ನೇ ಎಣಿಸಿದ್ದಾರೆ. ಇವತ್ತು ನಿನ್ನ ಮನಸ್ಸು ಭಾರವಾಗಿದೆಯಾ? ಯಾರಿಗೂ ಹೇಳಲಾಗದ ನೋವು ಒಳಗೆ ಇತ್ತಾ? ಆ ಕ್ಷಣದಲ್ಲಿ ಸಾಯಿಬಾಬಾ ನಿನ್ನ ಹತ್ತಿರ ಬಂದು ಹೇಳುತ್ತಾರೆ, ನಾನು ನಿನ್ನ ಜೊತೆಯಲ್ಲಿದ್ದೀನಿ, ನೀನು ಒಂಟಿಯಲ್ಲ. ನಿನ್ನ ಕಣ್ಣೀರನ್ನು ನಾನು ನೋಡುತ್ತಿದ್ದೀನಿ. ನಂಬಿಕೆ ಇಟ್ಟು ಮುಂದೆ ನಡೆ. ಸಾಯಿಬಾಬಾ ಎಂದಿಗೂ ಕೈ ಬಿಡುವುದಿಲ್ಲ. ದಿನಗಳು ಕಳೆಯುತ್ತಾ ಹೋದವು. ಅವನ ಜೀವನ ಇನ್ನೂ ಸುಲಭವಾಗಿರಲಿಲ್ಲ. ಆದರೆ ಈಗ ಅವನು ಒಂದನ್ನು ಕಲಿತಿದ್ದ. ನೋವಿನಿಂದ ಓಡೋದು ಬೇಡ, ನೋವಿನ ಜೊತೆ ನಡೆದು ಕಲಿಯೋದು. ಒಂದು ದಿನ ಅವನು ತುಂಬ ದಣಿದು ಹೋದ. ದೇಹ ಅಲ್ಲ, ಮನಸ್ಸು. ಆ ದಿನ ಅವನು ಹೇಳಿದ ಕೊನೆಯ ಮಾತು, ಸಾಯಿ, ಇನ್ನು ನನ್ನಲ್ಲಿ ಶಕ್ತಿ ಇಲ್ಲ. ಆ ಮಾತು ಹೊರಬಂದ ಕ್ಷಣ ಅವನ ಕಣ್ಣೀರಿನ ಜೊತೆ ಹೃದಯವು ಬಿಚ್ಚಿಕೊಂಡಿತು. ಅತಿ ಕತ್ತಲೆಯ ರಾತ್ರಿ. ಆ ರಾತ್ರಿ ಅವನ ಜೀವನದ ಅತಿ ಕತ್ತಲೆ ರಾತ್ರಿ. ಹಣ ಇಲ್ಲ, ಆಸೆ ಇಲ್ಲ, ಯಾರ ಮೇಲೂ ಭರವಸೆ ಇಲ್ಲ. ಅವನು ಒಬ್ಬನೇ ಕೂತು ಸಾಯಿಬಾಬಾ ಅವರ ಫೋಟೋ ನೋಡುತ್ತಾ ಹೇಳಿದ, ನೀನು ಇದ್ದೀಯಾ ಇಲ್ಲವಾ? ಅದೇ ಕ್ಷಣದಲ್ಲಿ ಅವನಿಗೆ ಒಂದು ವಿಚಿತ್ರ ಶಾಂತಿ ಇಳಿದು ಬಂತು. ಅದ್ಭುತ ಶುರುವಾದ ಕ್ಷಣ. ಬೆಳಗ್ಗೆ ಎದ್ದು ನೋಡಿದಾಗ ಫೋನ್ನಲ್ಲಿ ಒಂದು ಮಿಸ್ಡ್ ಕಾಲ್. ಅವನು ನಂಬಲಿಲ್ಲ. ಹಳೆಯ ಜಾಗದಿಂದ ಕರೆ. ಅದೇ ದಿನ ಅವನಿಗೆ ಒಂದು ಅವಕಾಶ ಸಿಕ್ಕಿತು. ಅವನ ಜೀವನದಲ್ಲಿ ಮೊದಲು ಯಾರೋ ಅವನ ಮೇಲೆ ನಂಬಿಕೆ ಇಟ್ಟಿದ್ದರು. ಹಣ ದೊಡ್ಡದು ಅಲ್ಲ, ಆದರೆ ಗೌರವ ದೊಡ್ಡದು. ಅವನ ಕಣ್ಣುಗಳಿಂದ ನೀರು ಬಂತು. ಈ ಸಲ ಅದು ನೋವಿನ ಕಣ್ಣೀರು ಅಲ್ಲ, ಕೃತಜ್ಞತೆಯ ಕಣ್ಣೀರು. ಆ ಕ್ಷಣದಲ್ಲಿ ಅವನ ಮನಸ್ಸಿನಲ್ಲಿ ಧ್ವನಿ, ನಾನು ತಡ ಮಾಡಲ್ಲ, ನಿನ್ನನ್ನು ತಯಾರಿಸುತ್ತೇನೆ. ನೀನು ಸಹಿಸಬಲ್ಲೆ ಅಂತ ಗೊತ್ತಿದ್ದಾಗಲೇ ನಾನು ನಿನ್ನನ್ನು ಕಾಯಿಸಿದೆ.
ನಿಜವಾದ ಅದ್ಭುತ ಮಗು. ಅದ್ಭುತ ಅಂದರೆ ಒಂದೇ ದಿನ ಶ್ರೀಮಂತ ಆಗೋದು ಅಲ್ಲ, ಮುರಿದ ಮನಸ್ಸು ಬಲವಾಗೋದು, ಕೈ ಬಿಡಬೇಕು ಅನ್ನಿಸಿದವನಿಗೆ ಮತ್ತೆ ನಿಲ್ಲುವ ಶಕ್ತಿ ಬರುವುದು, ಅದೇ ನಿಜವಾದ ಅದ್ಭುತ. ಅವನ ಜೀವನ ಈಗ ಹೇಗಿದೆ? ಇವತ್ತು ಅವನು ಪರಿಪೂರ್ಣನಲ್ಲ, ಆದರೆ ಶಾಂತ. ಸಮಸ್ಯೆ ಬರುತ್ತವೆ, ಆದರೆ ಭಯ ಇಲ್ಲ. ಯಾಕೆ ಗೊತ್ತಾ? ಅವನು ಈಗ ಒಂಟಿಯಲ್ಲ. ನಿನ್ನ ಕಣ್ಣೀರು ವ್ಯರ್ಥ ಅಲ್ಲ, ನಿನ್ನ ನೋವು ವ್ಯರ್ಥ ಅಲ್ಲ, ನಿನ್ನ ಕಾಯುವಿಕೆ ವ್ಯರ್ಥ ಅಲ್ಲ. ನೀನು ಸರಿಯಾದ ಸಮಯಕ್ಕೆ ಸರಿಯಾದ ಜಾಗಕ್ಕೆ ನಾನು ಕರೆದೊಯ್ಯುತ್ತೇನೆ. ಈ ಕತೆ ಯಾರಿಗೆ ಬೇಕು? ಮೌನವಾಗಿ ನೋವು ಸಹಿಸುವವರಿಗೆ, ಕೈ ಬಿಡಬೇಕು ಅಂತ ಯೋಚಿಸುತ್ತಿರುವವರಿಗೆ, ಯಾರು ಅರ್ಥ ಮಾಡಿಕೊಳ್ಳಲ್ಲ ಅಂತ ಅನಿಸಿದವರಿಗೆ. ಇವತ್ತು ನಿನ್ನ ಮನಸ್ಸು ಭಾರವಾಗಿದೆಯಾ? ಯಾರಿಗೂ ಹೇಳಲಾಗದ ನೋವು ಒಳಗೆ ಇತ್ತಾ? ಈ ಕ್ಷಣದಲ್ಲಿ ಸಾಯಿಬಾಬಾ ನಿನ್ನ ಹತ್ತಿರ ಬಂದು ಹೇಳುತ್ತಾರೆ, ನಾನು ನಿನ್ನ ಜೊತೆಯಲ್ಲೇ ಇದ್ದೀನಿ, ನೀನು ಒಂಟಿಯಲ್ಲ. ನಿನ್ನ ಕಣ್ಣೀರನ್ನು ನಾನು ನೋಡುತ್ತಿದ್ದೀನಿ. ನಂಬಿಕೆ ಇಟ್ಟು ಮುಂದೆ ನಡೆ. ಸಾಯಿಬಾಬಾ ಎಂದಿಗೂ ಕೈ ಬಿಡುವುದಿಲ್ಲ. ಈ ಮಾತು ನಿನ್ನ ಹೃದಯಕ್ಕೆ ತಾಕಿದರೆ ಒಂದು ಸಬ್ಸ್ಕ್ರೈಬ್ ಮಾಡು, ಓಂ ಸಾಯಿರಾಮ್ ಅಂತ ಕಮೆಂಟ್ ಮಾಡು. ಈ ಮಾತು ನಿನ್ನ ಹೃದಯಕ್ಕೆ ತಾಕಿದರೆ ಇದು ಆಕಸ್ಮಿಕ ಅಲ್ಲ, ಸಾಯಿಬಾಬಾ ನಿನ್ನ ಜೊತೆಯಲ್ಲಿದ್ದಾರೆ. ಓಂ ಸಾಯಿರಾಮ್, ಸಾಯಿರಾಮ್. ಎಲ್ಲರಿಗೂ ಶುಭರಾತ್ರಿ.